ಗಣನಾಯಕಾಯ ಗಣದೈವತಾಯ ಗಣಾಧ್ಯಕ್ಷಾಯ ಧೀಮಹಿ ಗುಣಶರೀರಾಯ ಗುಣಮಂಡಿತಾಯ ಗುಣೇಶಾನಾಯ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವಿಷ್ಟಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ.
ಹತ್ತೊಂಬತ್ತನೇ ಶತಮಾನದ ಉತ್ತರಾರ್ಧದಲ್ಲಿ ಸ್ವಾತಂತ್ರ್ಯ ಹೋರಾಟವು ಭಾರತದ ಚರಿತ್ರೆಯಲ್ಲಿ ಅತ್ಯಂತ ಮಹತ್ವಪೂರ್ಣ ಮತ್ತು ಚಲನಶೀಲವಾಗಿತ್ತು. ಇಂತಹ ಸಂದರ್ಭದಲ್ಲಿ ಅನೇಕ ಸಂಸ್ಥಾನಗಳಲ್ಲಿ ಒಂದಾದ ಮೈಸೂರು ಸಂಸ್ಥಾನದ ಒಡೆಯರ್ ರಾಜಸಂತತಿಯ ಇಪ್ಪತ್ನಾಲ್ಕನೇ ರಾಜರಾದ ಸಾಮಾಜಿಕ ಕಾನೂನುಗಳ ಪರಿಕಾರ ಎಂದೇ ಪ್ರಖ್ಯಾತಿಯನ್ನು ಹೊಂದಿದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಇವರ ಆಳ್ವಿಕೆಯ ಸಮಯದಲ್ಲಿ ಉದಯಿಸಿದ ನಾಡು ಅದೇ ಭತ್ತದ ಬೀಡು ಕೃಷ್ಣರಾಜ ನಗರ. ನಮ್ಮ ನಾಡು ನಮ್ಮ ಹೆಮ್ಮೆ.
ನೀನೆ ರಾಮ ನೀನೆ ಶ್ಯಾಮ ನೀನೆ ಅಲ್ಲ ನೀನೇ ಯೇಸು, ನೀನೆ ಕರ್ಮ ನೀನೆ ಧರ್ಮ ನೀನೆ ಮರ್ಮ ನೀನೇ ಪ್ರೇಮ. ನಿಮ್ಮ ಜೀವನ ಮಾಲೀಕ ನಾನು, ನಿಮ್ಮ ಪಾಲಿನ ಸೇವಕ ನಾನು. ನನಗೇನು ಹೆಸರಿಲ್ಲ, ಹೆಸರಲ್ಲಿ ನಾನಿಲ್ಲ. ಕಣ ಕಣ ಕಣದೊಳಗೆ ಕುಳಿತಿರುವೆ ಮುಕುಂದ ಮುರಾರೇ ಮುಕುಂದ ಮುರಾರೇ.
ಓಕೆ.
ಹಾಯ್ ರಾಕಿ.
ಹಾಯ್ ಮಧು.
ಹೇಗಿದ್ಯಾ?
ಚೆನ್ನಾಗಿದ್ದೀನಿ.
ಎಲ್ಲಿ ಬಂದಿದೆ?
ಇಲ್ಲೇ ಒಂದು ಫಂಕ್ಷನ್ ಇತ್ತು ಮಧು, ಅಲ್ಲಿಗೆ ಬಂದಿದೆ.
ಮುಗೀತಾ?
ಮುಗೀತು.
ಓ.
ಇವ್ನು ನಮ್ಮ ಫ್ರೆಂಡ್ ಶರತ್ ಅಂತೇಳಿ.
ಓ hi. Hi Madhu.
Hi, I am Sharath.
O Rakhi, ಏನ್ ತೋಟ ಇಷ್ಟೊಂದು ಚೆನ್ನಾಗಿದೆಯಲ್ಲೋ, ಯಾರ್ದು ಇದು?
ನಮ್ಮ ಶರತ್ ಅವ್ರದ್ದು ಮಧು.
ಓ ಶರತ್, ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದೀರಾ ಸರ್ ತೋಟನ, ಚೆನ್ನಾಗಿ ಮೇಂಟೈನ್ ಮಾಡಿದ್ದೀರಾ. ಹೇಗಿದ್ದಾರೆ ರಾಕಿ ನಮ್ಮ ಹಳೆ ಸ್ನೇಹಿತರೆಲ್ಲ?
ಸೂಪರ್ ಆಗಿದ್ದಾರೆ ಮಧು.
ಯಾರಾದ್ರೂ ಸಿಗ್ತಾರಾ?
ಕೆಲವ್ರು ಸಿಗ್ತಾರೆ, ಕೆಲವ್ರು ಸಿಗಲ್ಲ.
ಯಾರು ಸಿಗ್ತಾರ ರಾಕಿ?
ಶಂಕರ್ ಸಿಗ್ತಾ ಇರ್ತಾನೆ ನಂಗೆ.
ಏನ್ ಮಾಡ್ತಾ ಇದ್ದಾನ ಅವನು?
ಅವನು ಟೀಚರ್ ಆಗಿದ್ದಾನೆ ಮಧು.
ಓ, ಅಂದ್ರೆ ಪ್ರಸಾದ್ ಸಿಗ್ತಾನ ರಾಕಿ?
ಪ್ರಸಾದ್ ಅಪರೂಪ ಮಧು, ಒಂದ್ಸರಿ ಸಿಗ್ತಾನೆ, ಈಗ ಒಂದ್ಸರಿ ಸಿಗ್ತಾನೆ.
ಆದ್ರೂ ನಮ್ಮ ಸ್ನೇಹಿತರು ಆ ಲೈಫೇ ಚೆನ್ನಾಗಿತ್ತು ಅಲ್ವಾ ರಾಕಿ?
ಚೆನ್ನಾಗಿತ್ತು.
ನೀವೆಲ್ಲ ಹಳೆ ಸ್ನೇಹಿತರ?
ಹ್ಞೂ, ತುಂಬಾ ಹಳೆ ಸ್ನೇಹಿತರು ನಾವು.
ಸ್ನೇಹಿತರ?
ಹೌದು ಮಗ, ಅದೊಂದು ದೊಡ್ಡ ಸ್ಟೋರಿ ಅಲ್ವಾ ಮಧು?
ಹೌದು ರಾಕಿ.
ಮತ್ತೆ ಹೇಳಿ, ನಾವು ಒಂದ್ ಸ್ವಲ್ಪ ಕೇಳೋಣ.
ಹೌದು ಮಗ, ನಮ್ಮಿಬ್ರದ್ದು ಒಂಥರ ಅಚಾನಕ್ ಭೇಟಿ, ಆದ್ರೂ ಅದು ದೊಡ್ಡ ಕತೆ.
ಅದನ್ನೇ ಚಿಕ್ಕದಾಗಿ ಹೇಳಿ, ನಾವು ಒಂದ್ ಸ್ವಲ್ಪ ಕೇಳೋಣ.
ಸರಿ ಮಗ, ಹಾಗಾದ್ರೆ ನಿನ್ಗೊಂದು ಸಿಂಪಲ್ಲಾಗ್ ಒಂದ್ STORY ಹೇಳ್ತೀನಿ.
ಅದನ್ನ ನಾನು ನೋಡ್ಬೇಕಾ ಇಲ್ಲ ಕೇಳಿಸ್ಕೋಬೇಕಾ ಮಧು?
ನೋಡ್ತಾ ಕೇಳಿಸ್ಕೊ ಮಗ.
ಚೆನ್ನಾಗಿದೆ ರಾಕಿ. ಸರಿ ಸರಿ, ಹೇಳು ಶರತ್. ಸ್ನೇಹಿತರು ಅಂದ್ರೆ ಬರೀ ಒಳ್ಳೆ ಅಭಿಪ್ರಾಯಗಳಿರುತ್ತೆ ಅಂತಾನೆ ಅಲ್ಲ, ಹಾಗೆ ಶತ್ರುಗಳು ಅಂದ್ರೂ ಕೂಡ ಎಲ್ಲ ಕೆಟ್ಟ ಆಲೋಚನೆಗಳಿರುತ್ತೆ ಅಂತಾನೂ ಅಲ್ಲ. ಸೊ ಪ್ರತಿಯೊಂದೂ ಕೂಡ ಸಮಯ ಮತ್ತೆ ಸಂದರ್ಭಗಳಿಗೆ ಅನುಗುಣವಾಗಿರುತ್ತೆ. ಆ ಸಮಯ ಮತ್ತೆ ಸಂದರ್ಭಕ್ಕೆ ಒಬ್ಬ ವ್ಯಕ್ತಿ ಹೇಗ್ ನಡೆದುಕೊಳ್ತಾನೆ ಅನ್ನೋದ್ರ ಮೇಲೆ ಅವನು ಒಳ್ಳೆಯವನು ಅಥವಾ ಕೆಟ್ಟವನು ಅನ್ನೋದು ಡಿಸೈಡ್. ಹೀಗೆ ಮಗ, ಎಷ್ಟೋ ಕೆಟ್ಟ ಸಂದರ್ಭಗಳು ಒಂದು ಒಳ್ಳೆ ಸಮಯಕ್ಕಾಗಿ ಕಾಯ್ತಾ ಇರುತ್ತೆ. ಅವನು ನನ್ನ ಸ್ನೇಹಿತ ಭರತ್.
ಬೆಳಗೋ ಆ ಸೂರ್ಯನ ಆರಂಭದ ಹೆಜ್ಜೆಯಲಿ.
ಹೇ ಸ್ನೇಹ ಎಂಬ ತಂಗಾಳಿಗೆ ಯಾವ ರೂಪವಿಲ್ಲ, ನೋವ ಮರೆಸೋ ಹೃದಯಕ್ಕೆ ಮಾತ್ರ ಕಾಣೋದು ಎಲ್ಲ. ಆ ಪ್ರೀತಿಗಿಂತ ಜಗವ ಬೆಳಗೋ ಬೇರೆ ದೀಪವಿಲ್ಲ, ತಾಯಿ ಹೊರತು ಪ್ರೀತಿಯ ಮಾತು ಯಾರಿಗೂ ಹೊಂದುಲ್ಲ. ಅಕರೆಯ ಕಂಗಳಲ್ಲಿ ಆಸರೆಯ ಸ್ಪಂದನ, ಭೂಮಿಗೂ ಗಗನಗೂ ಬಿಡಿಸದ ಬಂಧನ. ನನ್ನೆದೆಯ ಮಾತು ಇದೆ, ಅಮ್ಮ ಕಲಿಸಿದ ಹಾಡು ಇದೆ, ಮೊದಲಿಂದ ಕೊನೆವರೆಗೂ ಹೆಸರುಳಿಸೋ ತವಕವಿದೆ. ದಿನ ಬೆಳಗೋ ಆ ಸೂರ್ಯನ ಆರಂಭದ ಹೆಜ್ಜೆಯಲಿ, ದಿನ ಕಳೆಯೋ ಆ ಚಂದ್ರನ ವಯಾರದ ಲಜ್ಜೆಯಲಿ. ನನ್ನೆದೆಯ ಮಾತು ಇದೆ, ಅಮ್ಮ ಕಲಿಸಿದ ಹಾಡು ಇದೆ, ಈ ಹಾಡಿನ ತೋಟದಲ್ಲಿ ನೀವು ಬೆಳೆಸಿದ ಹೂಗಳಿವೆ.
ಇಲ್ಲ ಗುರು, ನೀನು ಮತ್ತೆ ರಾಖಿ ಹೆಂಗ್ ಸ್ನೇಹಿತರಾದ್ರಿ ಅಂತ ಹೇಳು ಅಂದ್ರೆ ಯಾವನೊಬ್ಬ ಭರತ, ಅವರಪ್ಪ ದಶರಥ, ಅವ್ರ ತಾತ ತಿಲಕತ ಅನ್ಕೊಂಡು ಸ್ಟೋರಿ ಹೇಳ್ತಾ ಇದ್ದಿಲ್ಲ ಗುರು.
ಹೇ ಹಂಗಲ್ಲ ಶರತ್, ಈ ಕತೆಗೆ ಸ್ಫೂರ್ತಿನೇ ಆ ವ್ಯಕ್ತಿ ಮಗ, ಅದಕ್ಕೆ ಅವನ ಬಗ್ಗೆ ಹೇಳಲೇಬೇಕು.
ಓ ಸರಿ ಆಯ್ತು ಹೇಳಪ್ಪ.
ಕೇಳು ಮಗ.
Excuse me. Yes, please.
ಬನ್ನಿ, Please sit down.
Thank you sir. Phone ಮಾಡಿದ್ರಲ್ಲ ಸರ್, ಪೇಷಂಟ್ ಭರತ್.
ಓ, ನೀವೇನಾ ಭರತ್ ಪೇಷಂಟ್ ಕಡೆಯವರು?
ಹೌದು ಸರ್, ಭರತ್ ಪೇಷಂಟ್ ಕಡೆ.
Is suffering from one of the type of lung cancer.
ಕ್ಯಾನ್ಸರಾ?
ಅದರಿಂದ ನೀವು ಅವರಿಗೆ ಬೇಗನೆ ಆಪ್ರೇಷನ್ ಮಾಡಿಸ್ಬೇಕು. ಆಪ್ರೇಷನ್ ಮಾಡಬೇಕು ಅಂದ್ರೆ, ಆಪ್ರೇಷನ್ ಮಾಡಲಿಲ್ಲ ಅಂದರೆ ಅವರಿಗೆ ಇನ್ಹೇಲ್ ಎಕ್ಸೆಲ್ಗೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಇನ್ಹೇಲ್ ಎಕ್ಸೆಲ್ ಅನ್ನೋಂಥದ್ದು ಮನುಷ್ಯನಿಗೆ ತುಂಬಾ ಇಂಪಾರ್ಟೆಂಟ್. ಓಕೆ, ಯಾಕಂದರೆ ಉಸಿರಾಡಬೇಕು ಅಂತಂದರೆ ಇನ್ಹೇಲ್ ಎಕ್ಸೆಲ್ ಆಗಲೇಬೇಕು. ಅದರಿಂದ ನೀವು ಅವರಿಗೆ ಬೇಗನೆ ಆಪ್ರೇಷನ್ ಮಾಡೋದಕ್ಕೆ ತಯಾರು ಮಾಡ್ಕೋಬೇಕು. ಭಯ ಪಡೋಕೆ ಹೋಗಬೇಡಿ, ಇದನ್ನು ಆಪ್ರೇಷನ್ ಮಾಡಿದ್ರೆ ಕ್ಯೂರ್ ಆಗುತ್ತೆ.
ಆಪರೇಷನ್ ಎಷ್ಟು ಖರ್ಚಾಗುತ್ತೆ ಸರ್?
ಐದು ಲಕ್ಷ ರೂಪಾಯಿ ಖರ್ಚಾಗ್ಬೋದು ಸರ್.
ಐದು ಲಕ್ಷನಾ? ಹಲೋ ಸುನಿಲ್.
ಅಷ್ಟೊಂದು ದುಡ್ಡ?
ಹೌದು ಮಗ, ಮೊದಲು ಮೂರು ತಿಂಗಳು ಮೆಡಿಸಿನಲ್ ಪೀರಿಯಡ್ ಅಂತೆ, ಮೆಡಿಸಿನ್ಸ್ನ ಕೊಡ್ತಾ ಇರ್ತಾರೆ. ಸೊ ಆರ್ಗನ್ಸು ಸಪೋರ್ಟ್ ಮಾಡೋ ಹಂತಕ್ಕೆ ಬಂದಮೇಲೆ ಆಪ್ರೇಷನ್ ಮಾಡ್ತಾರೆ. ಸೊ ಆಪ್ರೇಷನ್ಗೆ ಸರಿಸುಮಾರು ಒಂದು ಐದು ಲಕ್ಷ ಖರ್ಚಾಗುತ್ತಂತೆ. ಆಪ್ರೇಷನ್ ಮಾಡದೆ ಹೋದರೆ ಅವನ ಪ್ರಾಣಕ್ಕೆ ತುಂಬ ಅಪಾಯ ಇದೆ ಸುನಿಲ್. ಅದಕ್ಕೆ ನಿಮ್ಮ ಫ್ರೆಂಡ್ಸ್ ಹತ್ರ ಅಮೌಂಟ್ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡೋಕ್ಕಾಗತ್ತಾ?
ಕೇಳಿ ನೋಡ್ತೀನಿ ತಾಳು ನನ್ನ ಫ್ರೆಂಡ್ಸ್ನ.
ಸರಿ ಮಗ.
ಮಧು, ನನ್ನ ಫ್ರೆಂಡ್ಸ್ ಹತ್ರ ಎಲ್ಲ ಕೇಳಿದೆ, ಒಂದು ಎಪ್ಪತ್ತರಿಂದ ಒಂದ್ ಲಕ್ಷದಷ್ಟು ಅರೇಂಜ್ ಮಾಡ್ಕೊಡ್ತೀನಿ.
ಹೌದಾ ಸುನಿಲ್? ನನ್ನ ಹತ್ರನೂ ಈಗ ಒಂದು ಲಕ್ಷ ರೂಪಾಯಿ ಇದೆ. ಸೊ ನಮ್ಮಿಬ್ರದ್ದು ಸೇರಿದ್ರೆ ಎರಡು ಲಕ್ಷ ಆಗುತ್ತೆ. ಇನ್ನು ಮೂರು ಲಕ್ಷನ ಹೇಗಾದರೂ ಅಡ್ಜಸ್ಟ್ ಮಾಡಲೇಬೇಕು ಸುನಿಲ್. ನನ್ನ ಸ್ನೇಹಿತನ ಬದುಕಿಸ್ಕೊಳ್ಳೇಬೇಕು ಸುನಿಲ್.
ಎಲ್ಲರಿಗೂ ಒಳ್ಳೆ ಸಮಯ ಬರೋ ಹಾಗೆ ಮಧು, ನಿನ್ಗೂ ಒಳ್ಳೆ ಸಮಯ ಬಂದೇ ಬರುತ್ತೆ, don't worry.
ಅದೆಲ್ಲ ಭ್ರಮೆ ಸುನಿಲ್.
ಸುನಿಲ್, ಏನ್ ಸುನಿಲ್ ಇದು ಆರ್ಮ್ ರೆಸ್ಲಿಂಗ್ ಅಂತಿದೆಯಲ್ಲ?
ಇದ ಕಳೆದ ಎರಡು ವರ್ಷದಿಂದ ನಮ್ಮ ಕೆ ಆರ್ ನಗರದಲ್ಲಿ ನಡೀತಾ ಇದೆ. ಈ ಸಲ ಮೂರನೇ ವರ್ಷದ್ದು ತುಂಬಾ ಅದ್ದೂರಿಯಾಗಿರುತ್ತೆ.
ಹೌದಾ?
ಆದ್ರೆ
ಏನಾದ್ರೆ?
ಕಳೆದ ಎರಡ್ ಸಲನು ರಾಕಿ ಬಾಯ್ ಗೆದ್ದಿದ್ದಾನೆ. ಇದು ಹ್ಯಾಟ್ರಿಕ್. ರಾಕಿ ರಾಕಿ ಬಾಯ್ ಬಂದೇ ಬರ್ತಾನೆ.
ರಾಕಿ ಬಾಯ್ನ? ಯಾರದು ರಾಕಿ ಭಾಯ್? ರಾಕ್ಷಸ ಅನ್ನೋ ಪದಕ್ಕೆ ಇನ್ನೊಂದು ಅರ್ಥನೇ ರಾಕಿ ಭಾಯ್. <laughs> ಎರಡು ಸಾವಿರದ ಹದಿನೇಳರಲ್ಲಿ ರಾಕಿ ಭಾಯ್ ಪ್ರಶಸ್ತಿ ಗೆದ್ದಿದ್ದು. ಮತ್ತೊಮ್ಮೆ ರಾಕಿ ಭಾಯ್ ಎರಡು ಸಾವಿರದ ಹದಿನೆಂಟರಲ್ಲಿ ಪ್ರಶಸ್ತಿ ಮುಡಿಗೇರಿಸಿದ್ದು.
ಹಾಗಾದ್ರೆ ಇದು ಆಗಲ್ಲ ಸುನಿಲ್.
ಆಗಲ್ಲ ಮಧು, ಆ ಭಗವಂತ ಪ್ರತಿಯೊಬ್ಬರಿಗೂ ಬಲಾನನ್ನ ಕೊಟ್ಟೆ ಕೊಟ್ಟಿರ್ತಾನೆ. ಆ ಬಲನ ಪಡೆದೆಬ್ಬಿಸ್ಬೇಕಷ್ಟೆ.
ಮುಚ್ಚಿಟ್ಟ ಕೆಂಡವ ಕಟ್ಟು.
ಇಲ್ಲಿ ಸುಮ್ಮನೆ ಕೂತ್ರೆ ಆಗಲ್ಲ, ನೀನು ಪಡೋ ಕಷ್ಟಗಳು ಕಟ್ಟಿಗೆ ಆಗಬೇಕು, ನಿನ್ನ ಶ್ರಮದ ಬೆವರಿನ ಹನಿ ಸೀಮೆ ಎಣ್ಣೆ ಆಗಬೇಕು, ಜ್ವಾಲಾಮುಖಿಯಂತೆ ಕಣ್ಣಿನಲ್ಲಿರುವ ಜ್ವಾಲೆ ಧಗ ಘ ಘ ಘ ಘ ಘ ಘ ಉರಿಬೇಕು.
ಹಾಯ್ ಫ್ರೆಂಡ್ಸ್, ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಕೇರಳದಲ್ಲಿ ಆರ್ ಎಲ್ ಸಿ ಪಂದ್ಯ ನಡೆಯುತ್ತಿದೆ. ಈ ಪಂದ್ಯವನ್ನು ವೀಕ್ಷಿಸಲು ನಿಮಗೆಲ್ಲ ಹೃತ್ಪೂರ್ವಕ ಸ್ವಾಗತಗಳು. ಈ ಒಂದು ಪಂದ್ಯವು ಪ್ರಖ್ಯಾತ ಆಟಗಾರರಿಂದ ರಾಕಿ ಮತ್ತೆ ಇನ್ನೊಬ್ಬ ಹೊಸ ಮುಖ ಪರಿಚಯವಾಗಿದೆ. ಅವರೇ ಮಧು. ಅವರ ನಡುವೆ ನಡೆಯುವ ಈ ಒಂದು ಪಂದ್ಯವನ್ನ, ಅದ್ಭುತವಾದ ಈ ಒಂದು ಮ್ಯಾಚ್ ಅನ್ನ ವೀಕ್ಷಿಸೋಣ ಒಂದು ಹಣಾಹಣಿಯಲ್ಲಿ.
ಆರ್ ಎಂ ಎಸ್ ಪಂದ್ಯದ ಪ್ರಾಯೋಜಕರಾದಂಥ ಹಳೆ ಟೈಗರ್ ಎಂದು ಹೆಸರು ಪಡೆದಂತಹ ಪುನೀತ್ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಬಹುಮಾನ ನೀಡಬೇಕು ಅಂತ ಕೇಳ್ಕೊತೀವಿ.
ಒಳ್ಳೆ ಉದ್ದೇಶಕ್ಕೋಸ್ಕರ ಈ ಆಟ ಆಡ್ತಾರೆ. ನಾನು ನಾನು ಸ್ವಾರ್ಥಕ್ಕಾಗಿ ಆಡ್ತೇನೆ. ಇದು ಇದು ನಿನ್ನ ನಿನಗೆ.
ಹೀಗೆ ಆರ್ಮ್ ರೆಸ್ಲಿಂಗಲ್ಲಿ ಬಂದಂತಹ ನಗದು ಹಣ ಮೂರು ಲಕ್ಷ ಹಾಗೂ ಮಧು ತನ್ನ ಸ್ನೇಹಿತರೊಂದಿಗೆ ಒಟ್ಟುಗೂಡಿ ಸೇರಿಸಿದ ಎರಡು ಲಕ್ಷ ಎಲ್ಲವನ್ನೂ ಸೇರಿಸಿ ತನ್ನ ಸ್ನೇಹಿತನನ್ನು ಬಹಳ ಕಷ್ಟಪಟ್ಟು ಬದುಕಿಸಿಕೊಳ್ಳಲಾಗುತ್ತೆ.
ಮಗ, ನೀವಿಬ್ರು ಗ್ರೇಟ್. ನಿಮ್ಮಿಬ್ರದ್ದು ಫ್ರೆಂಡ್ಶಿಪ್ ಸ್ಟೋರಿ ಸೂಪರ್ ಆಗಿದೆ.
ನೀನೊಬ್ನೇ ಹೇಳೋದಲ್ಲ, ಅವರೆಲ್ಲರೂ ಹೇಳ್ಬೇಕು.
ನೀನೊಬ್ನೇ ಹೇಳೋದಲ್ಲ, ಅವರೆಲ್ಲರೂ ಹೇಳ್ಬೇಕು.
ನೋಡಿದ್ರ ಸ್ನೇಹಿತರೆ, ಕೆಟ್ಟವ್ರಿಗೂ ಕೂಡ ಒಳ್ಳೆಯ ಮನಸ್ಸಿರುತ್ತೆ, ಹಾಗೆ ಒಳ್ಳೆಯವ್ರಿಗೂ ಕೂಡ ಕೆಟ್ಟ ಆಲೋಚನೆಗಳಿರುತ್ತೆ. ಇವೆಲ್ಲ ಕೂಡ ಸಮಯ ಮತ್ತು ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ಹೇಗೆ ನಡೆದುಕೊಳ್ತಾನೆ ಎಂಬುದರ ಮೇಲೆ ಇವನು ಒಳ್ಳೆಯವನು ಹಾಗೂ ಇವನು ಕೆಟ್ಟವನು ಎಂದು ನಿರ್ಧಾರವಾಗುತ್ತೆ.
Come on, come on, director. Salam, salam, star maker. ಇಲ್ಲಿ ಎಲ್ಲ ಬರೀ ಆಕ್ಟರ್ಸ್, ಬೇಕು ಒಳ್ಳೆ ಕ್ಯಾರೆಕ್ಟರ್. ನಿನ್ ಹಣೆ ಬರಹ ಬರೆಯೋ ಈ ರೈಟರ್, ನಿನ್ ಪ್ರೀತಿಗೆ ನಾನೇ ಪ್ರೊಡ್ಯೂಸರ್.
Never ever mess with me. Bad. Everybody just watch me. Bad. Gonna make this place so bad. Bad. I am bad. Never ever mess with me. Bad. Everybody just watch me. Bad. Gonna make this place so bad.
Bad, I am bad.
He's bad, so bad. ಕೇಳೆ ನನ್ನ ದೊರಸಾನಿ, ನಾನೇ ನಿನ್ನ ಅಭಿಮಾನಿ. ಕೇಳೆ ನನ್ನ ಮಹಾರಾಣಿ, ನೀನೇ ನನ್ನ ಯಜಮಾನಿ. ಗೆದ್ದೋನ್ ಸೋತ ದ್ವೇಷ ಯುದ್ಧದಲ್ಲಿ, ಸೋತೋನ್ ಸತ್ತ ಪ್ರೀತಿ ಪ್ರೇಮದಲ್ಲಿ.
ನೋಡಿ.
Que pasa? Mi casa. He's bad, he's bad, he's really bad. Perderto, se cuero, bonetto, se quasi veretto, la vita, la vita, tenerto, perderto, muy cerca, la noche, cadentes, mañana, la vida, la vida.